ನಮ್ಮ ಮೇಲೆ ನಿಮ್ಮ ಮೇಲೆ ಗೌರವ ಇದೆ. ನಾವು ಮರಾಠಿಗರು ಅಣ್ಣ ತಮ್ಮದರಂಗೆ ಸೌಂದರ್ಯತೆ ಬಾಳ್ಬೇಕು ಅನ್ನೋ ವಿಶ್ವಾಸ, ಪ್ರೀತಿ ವಿಶ್ವಾಸ ನಮ್ಮಲ್ಲಿದೆ. ಆದ್ರೆ ನಮ್ಮ ಪ್ರೀತಿಯನ್ನ, ನಮ್ಮ ಸಹಬಾಳ್ಮೆಯನ್ನ ನಮ್ಮ ದೌರ್ಬಲ್ಯ ಅಂತ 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 ಅನ್ಕೊಂಡ್ರೆ ನಿಮ್ಮ ಏಡಿತನ. ಹೊಟ್ಟೆಪಾಡಿಗೋಸ್ಕರ ಅವರು ಬೇರೆ ರಾಜ್ಯಕ್ಕೆ ಹೋಗಿ ಅಲ್ಲಿ ಹೋಗಿ ವ್ಯಾಪಾರ ಉದ್ಯಮವನ್ನ ಮಾಡ್ಕೊಂಡು ಬರ್ತಾ ಇರುವಂತ ಕನ್ನಡಿಗರ ಮೇಲೆ ಈ ತರ ದೌರ್ಜನ್ಯವನ್ನ ತೋರಿಸ್ತಾ ಇದ್ದೀರಲ್ಲ ನೀವು. ಮರಾಠಿಗರನ್ನ ನಾವು ಇಲ್ಲಿ ಕರ್ನಾಟಕದಲ್ಲಿ ಮರಾಠಿಗರಿಲ್ವ, ನಾವು ಅದೇ ರೀತಿ ಕೆಲಸ ಮಾಡಿದ್ರೆ ಯಾವ ಮಟ್ಟಕ್ಕೆ ಹೋಗ್ತದೆ ದೇಶ ಅನ್ನೋದು ತಾವು ಯೋಚನೆಯನ್ನ ಮಾಡಬೇಕು. ಇದಕ್ಕೆ ನಾವು ಕೈ ಕಟ್ಟಿ ಸುಮ್ಮನೆ ಕೂರಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ಗಾಡಿಗಳಿಗೆ ಏನಾದ್ರೂ ನೀವು ತೊಂದರೆಯನ್ನ ಕೊಟ್ರೆ ನೂರಕ್ಕೆ ನೂರು ನೀವು ಬರೀ ಮಸಿಯನ್ನ ಬಳಿತಾ ಇದ್ರೆ ನಾವು ಬೆಂಕಿಯನ್ನೇ ಹಚ್ಚುತ್ತೀವಿ. ಇದು ನೇರ ಎಚ್ಚರಿಕೆ, ದಯಮಾಡಿ. ನಾವು ಶಾಂತಿ ಪ್ರಿಯರು ಹೌದು, ಕ್ರಾಂತಿ ಪ್ರಿಯರು ಹೌದು. ನಾವು ಕ್ರಾಂತಿಯನ್ನ ಸ್ಟಾರ್ಟ್ ಮಾಡಿದ್ರೆ ಒಬ್ಬ ಒಬ್ಬ ಮರಾಠಿಗರು ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಅವಕಾಶ ಇಲ್ಲ ಇರೋದು ಇರ್ಲಿಕ್ಕೆ. ನಮ್ಮ ರಾಜಕಾರಣಿಗಳ ಕುಮ್ಮಕ್ಕಿನಿಂದನೇ ಈ ದೇಶ ಹಿಂಗ್ ನಡೀತಾ ಇರೋದು. ಯಾಕಂತಂದ್ರೆ ನಮ್ಮ ಸಚಿವರು ಇರ್ಬೋದು, ನಮ್ಮ ಶಾಸಕರು ಇರ್ಬೋದು, ಮರಾಠಿ ಭಾಷೆಯಲ್ಲಿ ಭಾಷಣವನ್ನ ಮಾಡ್ತಿರಲ್ಲ, ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಏನಾದ್ರು ಇದೆಯಾ ಹೇಳಿ. ಹಲವು ದಿನಗಳಿಂದ ಕರ್ನಾಟಕ ಸಾರಿಗೆ ನೌಕರರ ಮೇಲೆ ಹಲ್ಲೆ ಮಾಡಿರುವಂತಹ ಕೆಲವು ಕರ್ನಾಟಕದ ಶಾಂತಿಯನ್ನ ಭಂಗ ಮಾಡಲಿಕ್ಕೆ ಹೊರಟಿರುವ ಕೆಲವು ಪುಂಡರನ್ನ ಬಂಧಿಸಬೇಕು, ಮತ್ತೆ ಪೂರ್ಣ ಅದರ ವಿಚಾರವಾಗಿ ತನಿಖೆ ಆಗ್ಬೇಕು. ಮತ್ತೆ ಕರ್ನಾಟಕದ ವಾಹನಗಳಿಗೆ ಮಹಾರಾಷ್ಟ್ರದಲ್ಲಿ ಏನೋ ಮಸಿಯನ್ನ ಬಳಿತಾ ಇದ್ದಾರೆ, ಮತ್ತೆ ಅವರ ಅಡ್ಡಗಟ್ಟಿ ನಮ್ಮ ಚಾಲಕರಿಗೆ ತೊಂದರೆಯನ್ನ ಕೊಡ್ತಾ ಇದ್ದಾರೆ, ಡ್ರೈವರ್ಗಳಿಗೆ ತೊಂದರೆ ಕೊಡ್ತಾರೆ. ಇಂತಹ ಅಮಾನವೀಯವನ್ನ ಕೃತ್ಯವನ್ನು ಖಂಡಿಸಿ ಇವತ್ತು ಕನ್ನಡಾಂಬೆ ರಕ್ಷಣಾ ವೇದಿಕೆ ವತಿಯಿಂದ ಮೈಸೂರು ಹೃದಯಾಂತರ ಬಳಗದಿಂದ ಒಂದು ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ವಿಚಾರವಾಗಿ ನಾವು ಇವತ್ತು ಸರಿ ಹೋಗ್ತದೆ, ನಾಳೆ ಸರಿ ಹೋಗ್ತದೆ ಅಂತ ಬಹಳ ಕನ್ನಡಿಗರ ಶಾಂತಿ ಪ್ರಿಯದಿಂದ ನಾವು ವರ್ತಿಸ್ಕೊಂಡೇ ಬರ್ತಾ ಇದ್ದೇವೆ. ಆದ್ರೆ ಕನ್ನಡ ಯಾವುದೇ ವಾಹನಗಳಿಗಾಗ್ಲಿ ಆ ಮಸಿ ಬಳಿಯುವಂತ ಕೆಲಸವನ್ನ ಮಾಡ್ತಾ ಇರೋದು ಬಹಳ ಅಕ್ಷಮ್ಯ ಅಪರಾಧ. ಯಾಕಂತಂದ್ರೆ ಯಾವ ಹೊಟ್ಟೆ ಹೊಟ್ಟೆಪಾಡಿಗೋಸ್ಕರ ಅವರು ಬೇರೆ ರಾಜ್ಯಕ್ಕೆ ಹೋಗಿ ಅಲ್ಲಿ ಹೋಗಿ ವ್ಯಾಪಾರ ಉದ್ಯಮವನ್ನ ಮಾಡ್ಕೊಂಡು ಬರ್ತಾ ಇರುವಂತ ಕನ್ನಡಿಗರ ಮೇಲೆ ಈ ತರ ದೌರ್ಜನ್ಯವನ್ನ ತೋರಿಸ್ತಾ ಇದ್ದೀರಲ್ಲ ನೀವು. ಮರಾಠಿಗರನ್ನ ನಾವು ಇಲ್ಲಿ ಕರ್ನಾಟಕದಲ್ಲಿ ಮರಾಠಿಗರಿಲ್ವ, ನಾವು ಅದೇ ರೀತಿ ಕೆಲಸ ಮಾಡಿದ್ರೆ ಯಾವ ಮಟ್ಟಕ್ಕೆ ಹೋಗ್ತದೆ ದೇಶ ಅನ್ನೋದು ತಾವು ಯೋಚನೆಯನ್ನ ಮಾಡಬೇಕು. ನಾವು ಕೈಗೆ ಬಳೆಯನ್ನ, ಕೈಗೆ ಬೇಡಿಯನ್ನು ಎಷ್ಟು ದಿನ ಅಂತ ತೊಡ್ಕೋತೀವಿ? ನಾವು ಶಾಂತಿ ಪ್ರಿಯರು ಹೌದು, ಕ್ರಾಂತಿ ಪ್ರಿಯರು ಹೌದು. ನಾವು ಕ್ರಾಂತಿಯನ್ನ ಸ್ಟಾರ್ಟ್ ಮಾಡಿದ್ರೆ ಒಬ್ಬ ಒಬ್ಬ ಮರಾಠಿಗರು ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಅವಕಾಶ ಇಲ್ಲ ಇರೋದು ಇರ್ಲಿಕ್ಕೆ.
ಹೆಚ್ಚು ಕಮ್ಮಿ ಮಾಧ್ಯಮ ಉದ್ಯಮ ಸಾಕಷ್ಟು ಮರಾಠಿಗರು ಉದ್ಯಮವನ್ನು ನಡೆಸ್ತಾ ಇದ್ದಾರೆ. ಯಾವತ್ತಾದ್ರು ಕನ್ನಡಿಗರು ಅವ್ರಿಗೆ ತೊಂದರೆ ಕೊಟ್ಟಿದೀವಾ? ಯಾಕೆ ಈ ಭಾಷಾಭಿಮಾನ ನಿಮ್ಗೆ? ನಮ್ಮ ಭಾಷೆ ಮೇಲೆ ಯಾಕೆ ನಿಮ್ಗೆ ಈ ದುರಾಭಿಮಾನ? ಇದೆಲ್ಲವೂ ಸಹ ಕೊನೆಗೊಳ್ಬೇಕು. ಈ ನಮ್ಮ ಏನಾಗ್ತದೆ ಅಂತಂದ ಅಂತಂದ್ರೆ ನಮ್ಮ ರಾಜಕಾರಣಿಗಳ ಕುಮ್ಮಕ್ಕಿನಿಂದನೇ ಈ ದೇಶ ಹಿಂಗ್ ನಡೀತಾ ಇರೋದು. ಯಾಕಂತಂದ್ರೆ ನಮ್ಮ ಸಚಿವರು ಇರ್ಬೋದು, ನಮ್ಮ ಶಾಸಕರು ಇರ್ಬೋದು, ಮರಾಠಿ ಭಾಷೆಯಲ್ಲಿ ಭಾಷಣವನ್ನ ಮಾಡ್ತಿರಲ್ಲ, ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಏನಾದ್ರು ಇದೆಯಾ ಹೇಳಿ? ಕನ್ನಡ ನೆಲದಲ್ಲಿ ಹುಟ್ಟಿ ಕನ್ನಡಿಗರ ಓಟಿಂದ ಗೆದ್ದು ಕನ್ನಡ ಭಾಷೆ ಕನ್ನಡ ಸಂಸ್ಕೃತಿಯನ್ನ ನೀವು ಜೀವಿಸ್ತಾ ಇದ್ದೀರಿ. ಇವತ್ತು ಕನ್ನಡಿಗರ ಭಾಷೆ ಕನ್ನಡಿಗರನ್ನು ಬಿಟ್ಟು ಮರಾಠಿ ಭಾಷೆಯಲ್ಲಿ ನೀವು ಒಂದು ಭಾಷಣವನ್ನ ಮಾಡ್ತೀರಿ. ಇದು ಎಷ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮಾಡಿದಾರಲ್ಲ, ಎಲ್ಲ ಮರಾಠಿಯಲ್ಲಿರುವಂತಹ ರಾಜಕಾರಣಿಗಳ ಕುಮ್ಮಕ್ಕೆ ಇದು ಕಾರಣ. ಇವತ್ತು ಬೆಳಗಾವಿನಲ್ಲಿ ಶಾಂತಿಯುತವನ್ನು ಕದಲಿಸಕ್ಕೆ ಮೂಲ ಕಾರಣ ರಾಜಕಾರಣಿಗಳು. ಈ ರಾಜಕಾರಣಿಗಳು ಮತ್ತೆ ಈ ಕೆಲವು ಅಧಿಕಾರಿಗಳ ವರ್ಗದಿಂದ ಇವತ್ತು ಬೆಳಗಾವಿಯಲ್ಲಿ ಶಾಂತಿಯನ್ನ ಕದಲಿಡುವಂತ ಕೆಲಸ ಆಗಿದೆ. ಇದಕ್ಕೆ ನಾವು ಕೈ ಕಟ್ಟಿ ಸುಮ್ಮನೆ ಕೂರಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ಗಾಡಿಗಳಿಗೆ ಏನಾದರೂ ನೀವು ತೊಂದರೆಯನ್ನು ಕೊಟ್ರೆ ನೂರಕ್ಕೆ ನೂರು ನೀವು ಬರೀ ಮಸಿಯನ್ನ ಬೆಳೀತಾ ಇದ್ರಿ, ನಾವು ಬೆಂಕಿಯನ್ನೇ ಹಚ್ಚುತ್ತೀವಿ. ಇದು ನೇರ ಎಚ್ಚರಿಕೆ. ದಯಮಾಡಿ ನಮ್ಮ ಮೇಲೆ ನಿಮ್ಮ ಮೇಲೆ ಗೌರವ ಇದೆ. ನಾವು ಮರಾಠಿಗರು ಅಣ್ಣ ತಮ್ಮದಿರಂಗೆ ಸೌಂದರ್ಯತೆ ಬಾಳ್ಬೇಕು ಅನ್ನೋ ವಿಶ್ವಾಸ, ಪ್ರೀತಿ ವಿಶ್ವಾಸ ನಮ್ಮಲ್ಲಿದೆ. ಆದರೆ ನಮ್ಮ ಪ್ರೀತಿಯನ್ನ, ನಮ್ಮ ಸಹಬಾಳ್ಮೆಯನ್ನ ನಮ್ಮ ದೌರ್ಬಲ್ಯ ಅಂತ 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 ಅನ್ಕೊಂಡ್ರೆ ನಿಮ್ಮ ಏಡಿತನ. ಇದಕ್ಕೆ ಮುಂದಿನ ದಿನಗಳಲ್ಲಿ ನಮ್ಮ ಕನ್ನಡಿಗರಿಗೆ ಏನಾದರೂ ತೊಂದರೆಯನ್ನ ಕೊಟ್ಟರೆ ಮುಂದಿನ ದಿನಗಳಲ್ಲಿ ಇದಕ್ಕೆ ಉಗ್ರವಾದ ರೂಪವನ್ನ ಇದು ಪಡ್ಕೊಳ್ತದೆ ಅಂತ ನೇರವಾಗಿ ಎಚ್ಚರಿಕೆಯನ್ನ ಕೊಡ್ತಾ, ಇದರ ಜೊತೆಗೆ ಸರ್ಕಾರ ಮರಾಠ ಅಭಿವೃದ್ಧಿ ನಿಗಮ ಏನು ಮಾಡಿದೆ, ಇದ್ರ ಇದು ಇದನ್ನ ಕೂಡಲೇ ಅದನ್ನ ರದ್ದುಗೊಳಿಸ್ಬೇಕು. ನಮ್ಮ ತೆರಿಗೆ ಹಣದಲ್ಲಿ ನೀವು ಮರಾಠಿಗರಿಗೆ ಅಭಿವೃದ್ಧಿ ನಿಗಮ ಮಂಡಳಿ ಕೊಡ್ತಿರೋದು, ಇವರು ಇದೇ ಕೆಲಸವನ್ನ ಮಾಡೋದು, ಬೆಂಕಿ ಹಚ್ಚ ಕೆಲಸವನ್ನ ಮಾಡ್ತಾ ಇದ್ರೆ ಅವ್ರಿಗೆ ಯಾಕ್ರಿ ಸ್ವಾಮಿ ನೀವು ನಿಗಮ ಮಂಡಳಿ ಕೂಡ ಅವ್ರಿಗೆ ಯಾಕೆ ಅನುಕೂಲಗಳನ್ನ ಮಾಡ್ಕೊಡ್ತೀರಿ? ದಯಮಾಡಿ ಮರಾಠ ನಿಗಮವನ್ನ ಕ್ಯಾನ್ಸಲ್ ಮಾಡಬೇಕು. ಈಗೇನು ಪುಂಡ್ರ ಹಾವಳಿಗಳು ಜಾಸ್ತಿ ಇದೆ, ಇದನ್ನ ಕಡಿವಾಣ ಹಾಕುವಂತ ಕೆಲಸವನ್ನ ಕಾನೂನು ಸುವ್ಯವಸ್ಥೆ ಕಾಪಾಡಬೇಕು ಅಂತ ಅಂತಂದ್ರೆ ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು ಇದಕ್ಕೆ ಕಡಿವಾಣ ಹಾಕುವಂತ ಕೆಲಸವನ್ನ ಮಾಡಬೇಕು. ಇಲ್ಲ ಅಂತ ಅಂದ್ರೆ ಇದು ಉಗ್ರ ರೂಪವನ್ನ ಕನ್ನಡಾಂಬೆ ರಕ್ಷಣಾ ವೇದಿಕೆ ಮತ್ತು ಕನ್ನಡ ಪರ ಸಂಘಟನೆಗಳು ಸೇರಿ ಒಂದು ಎಚ್ಚರಿಕೆ ಕೊಡುವ ಸಂದೇಶವನ್ನ ನಾವು ಮಾಡ್ತೇವೆ.